ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಿಡಗಳಿಗೆ ನಾನು ಇವತ್ತು ಯಾವ ಲಿಕ್ವಿಡ್ನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಮಜ್ಜಿಗೆ ತೊಗೊಂಡಿದ್ದೀನಿ. ಅಂದರೆ ಈ ಮಜ್ಜಿಗೆ ತುಂಬಾ ಹುಳಿ ಬಂದಿರಬೇಕು. ತುಂಬ ಹುಳಿ ಬಂದಿರೋ ಅಂಥ ಮಜ್ಜಿಗೆನ ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ನೋಡಿ, ನಾನು ಇದರಲ್ಲಿ ಒಂದು ಹತ್ತು ಲೀಟ್ರಷ್ಟು ನೀರನ್ನ ತೊಗೊಂಡಿದ್ದೀನಿ. ಅಂದರೆ ನನಗೆ ಲೀಟ್ರೆಲ್ಲ ಗೊತ್ತಾಗೋದಿಲ್ಲ, ಒಂದು ಅಂದಾಜಲ್ಲಿ ತಗೊಂಡಿದ್ದೀನಿ. ಒಂದು ದೊಡ್ಡ ಬಕೆಟಲ್ಲಿ ಒಂದು ಬಕೆಟ್ ತೊಗೊಂಡಿದ್ದೀನಿ. ಅದಕ್ಕೆ ಇದರಲ್ಲಿ ಒಂದು ಜಗ್ಗನ ಮಜ್ಜಿಗೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಏನೇ ಒಂದು ಫರ್ಟಿಲೈಸರ್ ಹಾಕ್ಬೇಕಾದ್ರೂ ಅಷ್ಟೇ ಡೈರೆಕ್ಟಾಗಿ ಹಾಕೋಕೆ ಹೋಗಬಾರ್ದು, ನೀರಿಗೆ ಮಿಕ್ಸ್ ಮಾಡಿನೇ ಸಹ ನಾವು ಹಾಕಬೇಕು. ಇದಕ್ಕೆ ಇನ್ನು ನಾನು ಒಂದು ಮೂರು ಸ್ಪೂನಷ್ಟು ಗೋಮೂತ್ರ, ಈ ಗೋಮೂತ್ರನೂ ಅಷ್ಟೇ ನೀವು ತುಂಬ ಹಳೆಯದಾಗಿರೋಂತಹ ಗೋಮೂತ್ರ ತಗೊಂಡ್ರೆ ತುಂಬಾ ಒಳ್ಳೆಯದು. ಈ ಹೊಸ್ದಾಗಿ ಗೋಮೂತ್ರ ಎಲ್ಲ ತಗೊಬಂದು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಹಾಕಿದ್ರೂ ಪರವಾಗಿಲ್ಲ, ಆದರೆ ಹಳೆಯದಾಗಿರೋಂಥ ಅದನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಸಿಗುತ್ತೆ. ಈ ಗೋಮೂತ್ರ, ಈ ಹುಳಿ ಮಜ್ಜಿಗೆ ಇದರಿಂದ ಗಿಡಗಳಿಗೆ ಬಳಸೋದ್ರಿಂದ ಗಿಡದಲ್ಲಿ ಫಂಗಸ್ ಇದ್ರೂ ಕಡಿಮೆ ಆಗುತ್ತೆ, ಮತ್ತು ಗಿಡಗಳು ಬೆಳೆಯೋದಕ್ಕೂ ಸಹ ಅನುಕೂಲ ಆಗುತ್ತೆ. ನಾನು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ ಇದನ್ನು. ಅಂದರೆ ನೀವು ಇದನ್ನು ಏನು ಒಂದೇ ಗಿಡಕ್ಕೆ ಅಂತ ಏನೂ ಇಲ್ಲ, ಎಲ್ಲ ಗಿಡಗಳಿಗೂ ಸಹ ಹಾಕಬೋದು. ತರಕಾರಿ, ಹೂವು, ಹಣ್ಣು, ಎಲ್ಲ ಗಿಡಕ್ಕೂ ಹಾಕ್ಬೋದು. ನೀವು ನೋಡಿರ್ಬೋದು ನಂದು ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ, ಮತ್ತು ತರಕಾರಿ ಎಲ್ಲ ಸಿಗುತ್ತೆ. ಅದರಲ್ಲೂ ಹೆಚ್ಚಾಗಿ ದಾಸವಾಳ ಹೂವು ಎಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ. ಸೇವಂತಿಗೆ ಹೂವು ಆಗಿರ್ಬೋದು, ಪ್ರತಿಯೊಂದು ಹೂವು ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ. ಇಷ್ಟು ಚೆನ್ನಾಗಿ ನನ್ನ ಗಾರ್ಡನಲ್ಲಿ ಹೂವೆಲ್ಲ ಬರೋದಕ್ಕೆ ನಾನು ಈ ಥರ ಒಂದು ಯಾವುದಾದ್ರೂ ಒಂದೊಂದು ನಾನು ಫರ್ಟಿಲೈಸರ್ನ ಕೊಡ್ತಾನೆ ಇರ್ತೀನಿ. ಬರೀ ನಾವು ನೀರು ಹಾಕೋ ಬದಲು ಯಾವುದಾದ್ರೂ ಒಂದೊಂದು ಫರ್ಟಿಲೈಸರು ಹಾಕ್ತಾನೆ ಇತ್ತು ಅಂದರೆ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಹೆಚ್ಚು ಹೂವೆಲ್ಲ ಸಿಗುತ್ತೆ. ಅದರಲ್ಲೂ ಈ ಹುಳಿ ಮಜ್ಜಿಗೆ ಮತ್ತು ಈ ಗೋಮೂತ್ರ ಬಳಸಿರೋದ್ರಿಂದ ಗಿಡಗಳಿಗೆ ಒಳ್ಳೆ ಒಂದು ಪವರ್ಫುಲ್ಲು ಲಿಕ್ವಿಡ್ ಅಂತಲೇ ಹೇಳ್ಬೋದು. ನೀವು ಈ ಥರ ಡೈರೆಕ್ಟಾಗೂ ಸಹ ಗಿಡಗಳಿಗೆ ಹಾಕೋಬೋದು, ಇಲ್ಲ ನೀವು ಸ್ಪ್ರೇ ಕೂಡ ಮಾಡ್ಬೋದು. ಅದು ಇಲ್ಲ ಅಂತಂದರೆ ನೀವು ಈ ಹುಳಿ ಮಜ್ಜಿಗೆ ಮತ್ತು ಗೋಮೂತ್ರ, ಈ ಸ್ವಲ್ಪ ಬೆಲ್ಲ ಇದನ್ನೆಲ್ಲನೂ ಹಾಕ್ಬಿಟ್ಟು ನೀವು ಪರ್ಮೆಂಟ್ ಆಗೋದಕ್ಕೂ ಸಹ ಬಿಡ್ಬೋದು. ನಾನು ಅಂದರೆ ಮೊನ್ನೆ ಒಂದು ಜೀವಾಮೃತ ಮಾಡಿಟ್ಟಿದ್ನಲ್ಲ, ಅದು ಇನ್ನೂ ಸ್ವಲ್ಪ ಇದೆ, ಹಂಗಾಗಿ ನಾನು ಇದನ್ನು ಆ ಥರ ಇಡೋಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಅದನ್ನು ಸ್ವಲ್ಪ ಖಾಲಿ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನು ಇಟ್ಟಿಲ್ಲ. ಇನ್ನು ನೆಕ್ಸ್ಟು ಅದು ಅದನ್ನು ವೀಡಿಯೋ ಹಾಕ್ತೀನಿ ನಾನು. ಈ ಥರ ಬೆಲ್ಲ ಮತ್ತು ಗೋಮೂತ್ರ, ಹುಳಿ ಮಜ್ಜಿಗೆ ಹಾಕಿ ಪರ್ಮೆಂಟ್ ಆಗೋದಕ್ಕೆ ಇಡೋದನ್ನು ಸಹ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಒಂದು ಗಾದೆನೇ ಇದೆ ನೋಡಿ, ಹುಳಿ ಮಜ್ಜಿಗೆಗಿನ್ನ ಮದ್ದಿಲ್ಲ ಅಂತ. ಅದೇ ಥರನೇ ಗಿಡಗಳಿಗೆ ಈ ಮಜ್ಜಿಗೆಗಿನ್ನನೇ ಮದ್ದೇ ಇಲ್ಲ. ಒಂದು ಫರ್ಟಿಲೈಸರ್ ಆಗು ಕೆಲಸ ಮಾಡುತ್ತೆ, ಮತ್ತು ಒಂದು ಕೀಟನಾಶಕವಾಗಿಯೂ ಸಹ ಕೆಲಸ ಮಾಡುತ್ತೆ. ನೀವು ಇದು ಏನಾದರೂ ಕೀಟಗಳಿತ್ತು ಅಂದರೂ ನೀವು ಸ್ಪ್ರೇನೂ ಕೂಡ ಮಾಡ್ಬೋದು. ಹುಳಿ ಮಜ್ಜಿಗೆನ ಸ್ಪ್ರೇ ಮಾಡಿದ್ರೆ ಯಾವುದೇ ಕೀಟಗಳು ಸಹ ಗಿಡದ ಹತ್ರನೇ ಬರೋದಿಲ್ಲ. ನನ್ನ ಗಾರ್ಡನಲ್ಲಿ ಯಾವುದೇ ಅಂತಹ ಕೀಟಗಳಿಲ್ಲ, ಹಂಗಾಗಿ ನಾನು ಸ್ಪ್ರೇ ಮಾಡಿರೋ ತೋರಿಸಿಲ್ಲ. ನೀವು ಬೇಕಿತ್ತು ಅಂದರೆ ನೀವು ಸ್ಪ್ರೇನೂ ಮಾಡ್ಬೋದು, ಇಲ್ಲ ಗಿಡಗಳಿಗೂ ಸಹ ಹಾಕೋಬೋದು. ನೋಡಿ, ಇದು ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ದಾಸವಾಳ ಹೂವು ಬಿಟ್ಟಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕಟಿಂಗಿಂದ ಬಂದಿರೋದು. ಇದು ಎರಡನೇ ಸರಿ ಹೂ ಬಿಟ್ಟಿದೆ ನೋಡಿ. ಎಷ್ಟು ಚಿಕ್ಕ ಗಿಡ, ಅದರಲ್ಲೂ ಸಹ ಹೂ ಬಿಟ್ಟಿದೆ. ನೀವು ಎಲ್ಲ ಗಿಡಗಳಿಗೂ ಹಾಕೊಳ್ಳಿ. ಇದನ್ನು ನಾನು ಅಲ್ಲಿ ಹಾಕ್ತಿದ್ನಲ್ಲ ಅಂತ ನಾನು ಆ ದಾಸವಾಳ ಗಿಡ ತೋರಿಸ್ದೆ. ಇದೇನು ದಾಸವಾಳ ಗಿಡಕ್ಕೆ ಅಂತಲೇ ಅಲ್ಲ, ನೀವು ಗಾರ್ಡನಲ್ಲಿರೋ ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು. ಈ ಮಜ್ಜಿಗೆ ಮತ್ತು ಗೋಮೂತ್ರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನೀವು ಎಲ್ಲ ಗಿಡಗಳಿಗೂ ಹಾಕೊಳ್ಳಿ. ಅದರಲ್ಲೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ತಿಂಗ್ಳಿಗೆ ಒಂದೊಂದು ಸತಿ ಹಾಕಿ. ನಾನು ಹಾಲೆಲ್ಲ ಕಾಯಿಸ್ತೀವಲ್ಲ, ಅದು ಹಾಲಲ್ಲಿ ಕೆನೆ ಎಲ್ಲ ಬಂದಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದು ನಾನು ಹೆಪ್ಪಾಕಿಟ್ಟಿರ್ತೀನಿ. ನಮಗೆ ಅದರಿಂದ ಬೆಣ್ಣೆನೂ ಸಹ ಸಿಗುತ್ತೆ, ನಮಗೆ ಮಜ್ಜಿಗೆನೂ ಸಹ ಸಿಗುತ್ತೆ. ನಾನು ಇದೇ ಥರನೇ ಮಾಡಿ ಗಿಡಗಳಿಗೆ ಮಜ್ಜಿಗೆನ ಹಾಕುವಂಥದ್ದು. ಈ ಥರ ಮಾಡೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ. ಹೆಂಗೆ ಖರ್ಚು ಕಡಿಮೆ ಆಗುತ್ತೆ ಅಂತ ಕೇಳ್ತೀರಾ? ಈಗ ನಾವು ಮಜ್ಜಿಗೆ ಮಾಡೋದಕ್ಕೆ ಸಪ್ರೇಟಾಗಿ ಮೊಸರು ತರಲೇಬೇಕಾ? ಆ ಮೊಸರು ಬದಲಿಗೆ ನಾವು ಈ ಹಾಲು ಕಾಯಿಸೋವಾಗ ಹೆಂಗೂ ನಾವು ಟೀ ಕಾಫಿ ಮಾಡೋದಕ್ಕೆ ಅಂತ ಹಾಲು ತಂದೇ ತರ್ತೀವಿ. ಆವಾಗ ನಾವು ಹಾಲು ಕಾಯಿಸ್ತೀವಿ, ಅದರಲ್ಲಿ ಕೆನೆ ಬರುತ್ತಲ್ವ, ಕೆನೆನ ತೆಗೆದಿಟ್ಕೊಳ್ಳಿ. ನೀವು ತೆಗೆದಿಟ್ಟು ಒಂದು ಹದಿನೈದು ದಿವಸ ತನಕ ತೆಗೆದಿಟ್ಬಿಟ್ಟು ಆಮೇಲೆ ನೀವು ಅದನ್ನು ಎಪ್ಪ ಹಾಕ್ಬಿಟ್ಟು ಮತ್ತೆ ಮಜ್ಜಿಗೆ ಕಡಿದ್ರೆ ಅದು ಹುಳಿನೂ ಚೆನ್ನಾಗೂ ಬಂದಿರುತ್ತೆ, ಗಿಡಗಳಿಗೆ ಮಜ್ಜಿಗೆನೂ ಸಿಕ್ದಂಗೆ ಆಗುತ್ತೆ, ನಮಗೆ ಬೆಣ್ಣೆನೂ ಸಿಕ್ದಂಗೆ ಆಗುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಈ ಮಜ್ಜಿಗೆ ಜೊತೆಗೆ ನೀವು ಗೋಮೂತ್ರನ ಮಿಕ್ಸ್ ಮಾಡಬೇಕಾದ್ರೆ ಜಾಸ್ತಿ ಗೋಮೂತ್ರ ಎಲ್ಲ ಹಾಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಳ್ಳಿ ಗೋಮೂತ್ರನ ಸಾಕು. ಇನ್ನೂ ಹುಳಿ ಮಜ್ಜಿಗೆ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ, ಗೋಮೂತ್ರ ಮಾತ್ರ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಗಿಡದಲ್ಲಿ ಏನಾದರೂ ಹುಳಗಳು ಇಂಥದ್ದೆಲ್ಲನ ಏನಾದ್ರು ಇತ್ತು ಅಂದರೆ ನೀವು ಈ ಹುಳಿ ಮಜ್ಜಿಗೆನ ಸ್ಪ್ರೇ ಕೂಡ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.